Today Raichur TV, ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಧನ್ಯ. today raichur TVಗೆ ಸ್ವಾಗತ. koppal ಜಿಲ್ಲೆಯ ಕುಕನೂರ್ ತಾಲೂಕಿನ ಸುಕ್ಷೇತ್ರ ರಾಜೂರು ಗ್ರಾಮದಲ್ಲಿ ಶರಣ ಚಳುವಳಿ ಮತ್ತು ಸೂಫಿ ಪರಂಪರೆಯ ಶ್ರೀ ಶ್ರೀ ಸದ್ಗುರು ಶರಣ ಶೂನ್ಯ ಸಿಂಹಾಸನ ಪೀಠಾಧ್ಯಕ್ಷರ 41ನೇ ಪುಣ್ಯಾರಾಧನೆ ಹಾಗೂ ಮಹಾರಥೋತ್ಸವವು ಪ್ರತಿ ವರ್ಷದಂತೆ ದಿನಾಂಕ 11-12-2025ರಂದು ಗುರುವಾರ ಶ್ರೀ ಶರಣರ ಸಕಲ ಸದ್ಭಕ್ತರಿಂದ ಶ್ರೀ ಸದ್ಗುರು ಚಂದಾಲಿಂಗ ಮಹಾಸ್ವಾಮಿಗಳ ಮಠದಲ್ಲಿ ಜಾತ್ರಾ ಮಹೋತ್ಸವವು ಅತಿ ವಿಜೃಂಭಣೆಯಿಂದ ಜರುಗಿತು. ಪೂಜ್ಯ ಗುರುಗಳಾದ ಶ್ರೀ ಶ್ರೀ ಸದ್ಗುರು ಶರಣ ಹನುಮೇಶ್ರವರ ಗದ್ದುಗೆ ಪೂಜೆ ನೆರವೇರಿಸಿಕೊಂಡು ಅವರ ಭಾವಚಿತ್ರದ ಮೆರವಣಿಗೆಯೊಂದಿಗೆ ಹೊಲದಲ್ಲಿರುವ ಶ್ರೀಗಳ ಮಠಕ್ಕೆ ಬಾಜಾ ಭಜಂತ್ರಿ ಹಾಗೂ ಸುಮಂಗಲಿಯರ ಕಳಸದೊಂದಿಗೆ ತೆರಳಿ ಸಂಜೆ 5 ಗಂಟೆಗೆ ರಥ ಎಳೆಯುವುದರ ಮುಖಾಂತರ ಸಕಲ ಶರಣ ಸದ್ಭಕ್ತರರು ಶರಣರ ಕೃಪೆಗೆ ಪಾತ್ರರಾದರು. ರಾತ್ರಿ 7:15 ಪ್ರವಚನ, ಆಧ್ಯಾತ್ಮಿಕ ಭಜನಾ ಕಾರ್ಯಕ್ರಮಗಳು ಮತ್ತು ದಾನಿಗಳಿಗೆ ಸನ್ಮಾನ ಕಾರ್ಯಕ್ರಮವು ಜರುಗಿದವು. ಸದರಿ ಕಾರ್ಯಕ್ರಮದಲ್ಲಿ ಹಲವಾರು ಗಣ್ಯಮಾನ್ಯರು, ಗುರು ಹಿರಿಯರು, ಸಾರ್ವಜನಿಕರು, ಭಕ್ತಾದಿಗಳು ಭಾಗವಹಿಸಿದ್ದರು. ಸದರಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಶ್ರೀ ಸದ್ಗುರು ಹನುಮೇಶ್ವರ ಶರಣರ ಉತ್ತರಾಧಿಕಾರಿಯಾದ ಶ್ರೀ ಶ್ರೀ ಗುರುಮೂರ್ತಿ sharanaru ವಹಿಸಿಕೊಂಡಿದ್ದರು. ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಎಚ್ ಮರಿಯಪ್ಪ ವಕೀಲರು, ಹೆಡಗಿಬಾಳ್ ಚಾರಿಟೇಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರಾದ ಎಚ್ ಮರಿಯಪ್ಪ ವಕೀಲರು ವಹಿಸಿಕೊಂಡಿದ್ದರು. ಹಾಗೂ ಕುಷ್ಟಗಿ ವಕೀಲರಾದ ಪಿ ರಮೇಶ್ ಮೈತ್ರಿ, ಹೂಬಿಳಪ್ಪ ಸರ್ಕಾರಿ ಶಿಕ್ಷಕರು ಕಾರಟಗಿ ಹಾಗೂ ಹೀಗೆ ಹಲವಾರು ಭಕ್ತಾದಿಗಳು ಭಾಗವಹಿಸಿದ್ದರು. ಸದರಿ ಸಂದರ್ಭದಲ್ಲಿ ಡಾಕ್ಟರ್ h mariyappa hedagibal ವಕೀಲರು ಮಾತನಾಡಿ, ಬಂದಂತಹ ಭಕ್ತಾದಿಗಳಿಗೆ ಅಪರಾಧವು ಎಲ್ಲಿಂದ ಪ್ರಾರಂಭವಾಗುತ್ತದೆ, ಅಪರಾಧ ಎಂದರೆ ಏನು, ಅಪರಾಧವು ಹೇಗೆ ನಡೆಯುತ್ತದೆ, ಅಪರಾಧದಲ್ಲಿ ನಮ್ಮ ಪಾತ್ರ ಏನು, ಅಪರಾಧವನ್ನು ಹೇಗೆ ತಡೆಗಟ್ಟಬಹುದು ಎನ್ನುವುದರ ಬಗ್ಗೆ ಕಾನೂನು ಅರಿವು ಕಾರ್ಯಕ್ರಮದ ಬಗ್ಗೆ ಜನರಿಗೆ ತಿಳಿಸಿಕೊಟ್ಟಿದ್ದಾರೆ.
ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಶರಣರಿಗೂ ನನ್ನ ಶರಣ ಶರಣಾರ್ಥಿಯನ್ನು ಸಲ್ಲಿಸುತ್ತಾ, ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾನು ಕಳೆದ ಸಾರಿ ಬಂದಾಗ ಇದೇ ವೇದಿಕೆಯಲ್ಲಿ ನಿಮಗೆಲ್ಲರಿಗೂ ಒಂದು ಕಾನೂನಿನ ಬಗ್ಗೆ ಒಂದು ಸಂದೇಶವನ್ನು ತಿಳಿಸಿದ್ದೆ. ಹಾಗೂ ಮಕ್ಕಳಲ್ಲಿ ನಾವು ಯಾವ ರೀತಿಯಾಗಿ ಒಂದು ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನು ಬೆಳೆಸಬೇಕು ಅಂತೇಳಿ ನಿಮಗೆ ನಾನು ತಿಳಿಸಿಕೊಟ್ಟಿದ್ದೆ. ಸಹೋದರರೇ, ಈ ಸಾರಿ ನಾನು ಅಪರಾಧಗಳು ಎಲ್ಲಿಂದ ಪ್ರಾರಂಭವಾಗುತ್ತವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸಲು ಇಷ್ಟಪಡುತ್ತೇನೆ. ತಾವೆಲ್ಲ ಶರಣರಿದ್ದೀರಿ, ಎಲ್ಲ ಮಕ್ಕಳು, ಮಾತೆಯರು, ಸಹೋದರರು ಎಲ್ಲರೂ ಆಗಮಿಸಿದ್ದಾರೆ. ದಯಮಾಡಿ ಈ ಒಂದು ಸಂದೇಶವನ್ನು ತಾವು ತಪ್ಪದೆ ಆಲಿಸಿ ಆ ಪ್ರಕಾರ ನಾವು ನಮ್ಮ ಒಂದು ಕುಟುಂಬವನ್ನು ಕಾಳಜಿ ಮಾಡಬೇಕು.
ಈಗ ಅಪರಾಧಗಳು, ಕ್ರೈಮ್ ಅಂದ್ರೆ ಅಪರಾಧ ಎಲ್ಲಿಂದ ಪ್ರಾರಂಭವಾಗುತ್ತದೆ? ಅಪರಾಧ ಅಂದ್ರೆ ನಮ್ಮ ಹಳ್ಳಿ ಭಾಷೆಯಲ್ಲಿ ಏನಾದರೂ ಸಮಾಜಕ್ಕೆ ವಿರೋಧವಾಗಿ ಮಾಡುವುದು ಅಪರಾಧ. ಈಗ ನನ್ನ ಮಗ, ನನ್ನ ಸಹೋದರ ಅಥವಾ ನನ್ನ ತಂದೆ, ನನ್ನ ತಾಯಿ, ನೀವೆಲ್ಲರೂ ಆ ಒಂದು ಭಾವನೆಯನ್ನು ಕಲ್ಪಿಸಿಕೊಳ್ಬೇಕು. ನನ್ನ ಮಗ 1ನೇ ಕ್ಲಾಸು ಶಾಲೆಗೆ ಹೋಗುತ್ತಿರ್ತಾನೆ. ಅವನು 1ನೇ ತರಗತಿ ಶಾಲೆಗೆ ಹೋದಾಗ ಮೊದಲನೇ ತಿಂಗಳ, ಎರಡನೇ ತಿಂಗಳ, ಮೂರನೇ ತಿಂಗಳಲ್ಲಿ ಅವನು ಶಾಲೆಯಿಂದ ತನ್ನ ಸ್ನೇಹಿತನ ಅಥವಾ ತನ್ನ ಸಹಪಾಠಿಯ ಒಂದು ಪೆನ್ಸಿಲನ್ನು ಕಳವು ಮಾಡಿಕೊಂಡು ಬರ್ತಾನೆ. ಎರಡನೇ ಅಥವಾ 5 ಅಥವಾ 6ನೇ ತಿಂಗಳಲ್ಲಿ ಅವನು ಒಂದು ಕಂಪಾಕ್ಸ್ ಅನ್ನು ಸಹ ತೆಗೆದುಕೊಂಡು ಬರ್ತಾನೆ. ಆಗ ಆ ಮಗುವಿನ ತಾಯಿ ತಂದೆ ಅದೇನು ಬಿಡು ಪೆನ್ಸಿಲ್ ಅಲ್ಲ, ಅದೇನು ಬಿಡು ಕಂಪಾಕ್ಸ್ ಅಲ್ಲ ಅಂತೇಳಿ ಅವರು ಅದನ್ನು ಕಾಳಜಿ ವಹಿಸುವುದಿಲ್ಲ. ಅವನು ಹೀಗೆ ಬರ್ತಾ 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 SLC ಓದುತ್ತಿರ್ಬೇಕಾಯ್ತಪ್ಪ ಅಂದ್ರೆ ಒಂದು ಶಾಲೆಯಿಂದ ಬೆಲೆ ಬಾಳ್ತಕ್ಕಂಥ ಮೊಬೈಲ್ ಆಯಿತು ಅಥವಾ ಟೀಚರ್ಸ್ ಯಾವುದೇ ಒಂದು ಪರ್ಸನ್ನು ತೆಗೆದುಕೊಂಡು ಬರ್ತಾನೆ. ಹಾಗಾದ್ರೂ ನಾವು ಅವರನ್ನು ಕಾಳಜಿ ಮಾಡೋದಿಲ್ಲ. ಏಕೆಂದರೆ ನಾವು ನಮ್ಮ ನಮ್ಮ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತೇವೆ. ಇದೇ ರೀತಿಯಾಗಿ ಇದು ಮಗ ಆದ. ನಮ್ಮ ಸಹೋದರ ಇವತ್ತು ಗಾರೆ ಕೆಲಸ ಮಾಡಲಿಕ್ಕೆ ಹೋಗ್ತಿರ್ತಾನೆ. ಅವನು ಒಂದು ದಿನಕ್ಕೆ ಎಷ್ಟು ಅವನಿಗೆ ಕೂಲಿ 500 ರೂಪಾಯಿ ಅಂತ ತಿಳ್ಕೊಳ್ಳಿ. ಅವನು ದಿನಾಲು 500 ರೂಪಾಯಿ ತಂದು ಅವರ ತಾಯಿ ಕೈಯಲ್ಲಿ ಕೊಡ್ತಿರ್ತಾನೆ. ಒಂದು ದಿನ ಅವನು 1000 ರೂಪಾಯಿ ತಂದು ಅವರ ತಾಯಿ ಕೈಯಲ್ಲಿ ಕೊಡ್ತಾನೆ. ಆಗ ಅವರ ತಾಯಿ ಏನು ಕೇಳುವುದಿಲ್ಲ, ಹೋ ನನ್ನ ಮಗ 1000 ರೂಪಾಯಿ ತಂದ ಅಂತೇಳಿ ಅದನ್ನು ಅವಳು ಸ್ವೀಕರಿಸಿಟ್ಕೊಳ್ತಾಳೆ. ಇನ್ನೊಂದು ದಿನ ಅವನು 10,000 ರೂಪಾಯಿ ತಂದು ಕೊಡ್ತಾನೆ. ಆವಾಗ ಅದರ ತಾಯಿಗೆ ತುಂಬ ಖುಷಿ ಆಗ್ತದ, ನನ್ನ ಮಗ 10,000 ರೂಪಾಯಿ ತಂದು ಕೊಟ್ಟ ಅಂತೇಳಿ. ಇದು ಒಬ್ಬ ಕಾರ್ಮಿಕನದಾಯ್ತು. ಈಗ ಸರ್ಕಾರಿ ನೌಕರಿ ಮಾಡ್ತಿರ್ತಾರೆ, PSIನೋ, ASIನೋ, ಮಾಸ್ಟ್ರು ಇಲ್ಲ ತಹಸೀಲ್ದಾರರು, ಯಾರೋ ಸರ್ಕಾರಿ ಕೆಲಸವನ್ನು ಮಾಡ್ತಿರ್ತಾರೆ. ಒಬ್ಬ ಸರ್ಕಾರಿ ಸೇವಕ ಕೆಲಸ ಮಾಡ್ತಿರ್ತಾನಲ್ಲ, ಅವರು ನಮ್ಮ ಸೇವಕರವರು. ಅವ್ರಿಗೇನಂದ್ರೆ ತಿಂಗಳಗಟ್ಟಲೆ ಪಗಾರ ಬರಲ್ಲ, ಒಂದು ತಿಂಗಳ ಮುಗಿದ ನಂತರ ಅವರಿಗೆ ಪಗಾರ ಬರ್ತದೆ. ಆ ಮಧ್ಯದಲ್ಲಿ ಒಬ್ಬ ಸರ್ಕಾರಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿ ತನ್ನ ಹೆಂಡತಿಗೆ ಒಂದು ಬಂಗಾರದ ಸರವನ್ನು ತಂದು ಕೊಡ್ತಾನೆ ತಿಂಗಳ ಮಧ್ಯದಲ್ಲಿ. ಆ ಹೆಂಡತಿ ಅದನ್ನು ಸ್ವೀಕರಿಸಿ ಖುಷಿ ಪಡ್ತಾಳೆ, ಅವ್ರು ನನ್ನ ಗಂಡ ಬಂಗಾರದ ಸರವನ್ನು ತಂದ ಅಂತೇಳಿ.
ಸಹೋದರರೇ, ಯಾವಾಗ ನನ್ನ ಮಗ ಪೆನ್ಸಿಲ್ ತಂದು, ಯಾವಾಗ ನನ್ನ ಮಗ ಕಂಪಾಕ್ಸ್ ತಂದು, ಯಾವಾಗ ನನ್ನ ಮಗ ಟೀಚರ್ಸ್ ಒಂದು ಫೋನ್ ಅಥವಾ ಪರ್ಸನ್ ತಂದು, ಆವಾಗ ನಾವು ಯಾರು ಕೂಡ ಪ್ರಶ್ನೆ ಮಾಡಾಗಲ್ಲ. ಒಂದು ದಿನ ಪೊಲೀಸರು ನಮ್ಮ ಮನೆಗೆ ಬಂದು ಕರೆಸಿ ನಮ್ಮ ಮಗನ್ನ ಅರೆಸ್ಟ್ ಮಾಡ್ತಾರೆ. ಆಟೊತ್ತಿಗೆಲ್ಲ ನನ್ನ ಮಗ ಏನಾಗಿರ್ತಾನೆ, ತುಂಬ ದೊಡ್ಡ ಕಳ್ಳನಾಗಿರ್ತಾನೆ. ನನ್ನ ಗಂಡನ್ನ ಯಾವ ಹೆಂಡತಿ, ಒಬ್ಬ ಸರ್ಕಾರಿ ನೌಕರನ ಹೆಂಡತಿ ಒಂದು ಬಂಗಾರದ ಚೈನನ್ನು ತಂದು ಕೊಟ್ಟಾಗ ಅವಳು ಹಾಕಿಕೊಂಡು ಸಂಭ್ರಮಿಸಿದ್ಲು. ಆಕೆಯ ಗಂಡನ ನೌಕರಿಯನ್ನು ಲೋಕಾಯುಕ್ತರು ಏನು ಮಾಡಿರ್ತಾರ, ಅವರು ನೀವು ಲಂಚ ತೆಗೆದುಕೊಳ್ತೀರ ಅಂತೇಳಿ ಅವ್ರನ್ನ ನೌಕರಿ ಸಸ್ಪೆಂಡ್ ಮಾಡಿರ್ತಾರೆ. ಒಬ್ಬ ಕೂಲಿ ಕಾರ್ಮಿಕನ ದುಡಿತಕ್ಕಂಥ ನನ್ನ ಸಹೋದರ ಅವನು 500 ರೂಪಾಯಿ ತಂದಾಗ, ನಾವು 1000 ತಂದಾಗ, 10,000 ತಂದಾಗ ನಾವು ನಮ್ಮ ತಾಯಿ ತೆಗೆದುಕೊಂಡು ಖುಷಿ ಪಟ್ಲು. ಅವನನ್ನು ಸಹ ಪೊಲೀಸರು ಬಂಧಿಸಿರ್ತಾರೆ. ಇವರೆಲ್ಲರನ್ನ ಪೊಲೀಸರು ಬಂಧಿಸಿದಾಗ ನಾವು ಅವಾಗ ಏನಂತೀವಿ, ನನ್ನ ಮಗ ಏನ್ ಮಾಡ್ಯಾನ, ನಮ್ಮ ಅಣ್ಣ ಏನ್ ಮಾಡ್ಯಾನ, ನನ್ನ ಗಂಡ ಏನ್ ಮಾಡ್ಯಾನ, ಅವ್ರೇನು ಯಾವ್ದಕ್ಕೆ ತಪ್ಪು ಮಾಡಿಲ್ಲ, ಕಳ್ಳತನ ಮಾಡಿಲ್ಲ, ಅವ್ರು ಯಾರಿಗೆ ಮೋಸ ಮಾಡಿಲ್ಲ ಅಂತಂತೀವಿ ನಾವು. ಅದೇ ನಾವು ನನ್ನ ಮಗ 1ನೇ ತರಗತಿ ಓದುವಾಗ ಪೆನ್ಸಿಲ್ ತಂದಾಗ, ಯಾಕಪ್ಪ ನೀನು ಅದನ್ನು ತಂದು, ಇದು ಯಾರ್ದು ಪೆನ್ಸಿಲ್ಲು, ನಮ್ಮ ಮಗನ ಕಾಳಜಿ ಮಾಡಿ ಇದು ಯಾರ್ದು ಪೆನ್ಸಿಲ್ ಅಂತ ಅವತ್ತೇ ನಾವು ಕ್ವಶನ್ ಮಾಡಿ ಅದನ್ನು ಪ್ರಶ್ನೆ ಮಾಡಿ, ನಡಿ ಹೋಗಿ ನೀನು ನಿಮ್ಮ ಸ್ನೇಹಿತರಿಗೆ ಕೊಡೋಣ ಅಂತೇಳಿ ನಾವು ಅದನ್ನು ಅವತ್ತು ನಾವು ಹಿಂದಿರಿಸಿ ನನ್ನ ಮಗನಿಗೆ ಏನಾದರೂ ನಾನು ಅವತ್ತು ಸಮಜಾಯಿಸಿದ್ರೆ ಇವತ್ತು ಅವನು ದೊಡ್ಡ ಕಳ್ಳನಾಗ್ತಿರ್ಲಿಲ್ಲ. ಯಾವಾಗ ನಮ್ಮ ಸಹೋದರ ನನ್ನ ಮಗ 500 ರೂಪಾಯಿ ದುಡಿ ಅವನು 10,000 ರೂಪಾಯಿ ತಂದಾಗ, ಇದು ಎಲ್ಲಿಂದ ಬಂತು, ನೀನು ದುಡಿಯೋದು 500 ರೂಪಾಯಿ, ನೀನು 10,000 ರೂಪಾಯಿ ಹೆಂಗೆ ತಂದಿ ನೀನು ಅಂತ ನಾನು ನನ್ನ ಆ ತಾಯಿ ಅವನು ನನ್ನ ಮಗನನ್ನು ಕೇಳಿತ್ತಪ್ಪ ಅಂದ್ರೆ ಅವನಿವತ್ತು ಕಳ್ಳನಾಗ್ತಿರ್ಲಿಲ್ಲ. ಒಬ್ಬ ಸರ್ಕಾರಿ ನೌಕರ ತಿಂಗಳದ ಮಧ್ಯದಲ್ಲಿ ಅವನು ಹೆಂಡತಿಗೆ ಬಂಗಾರದ ಚೈನನ್ನಾಯ್ತು ಹಣವನ್ನು ತಂದಾಗ ಆ ಹೆಂಡತಿ, ಆಕೆಯ ಮಕ್ಕಳು ಆತನನ್ನು ಇದು ಎಲ್ಲಿಂದ ಬಂತು, ಇದು ಏನಾದ್ರು ನೀವು ಲಂಚ ತೆಗೆದುಕೊಂಡಿದ್ದೀರಾ, ನೀವು ಯಾರ ಕಡೆಯಿಂದ ಲಂಚ ತೆಗೆದುಕೊಂಡಿದ್ದೀರಾ ಅಂತೇಳಿ ಅವತ್ತು ಕೇಳಿತ್ತಪ್ಪ ಅಂದ್ರ ಇವತ್ತು ಅವರನ್ನು ನೌಕರಿಯಿಂದ ತೆಗೆದಾಕ್ತಿರ್ಲಿಲ್ಲ. ಇದರ ಅರ್ಥ ಇಷ್ಟೇ ಸಹೋದರ ಸಹೋದರಿಯರೇ, ಅಪರಾಧ ಅನ್ನುವುದು ನಮ್ಮ ಮನೆಯಿಂದಲೇ ಪ್ರಾರಂಭ ಆಗ್ತದೆ. ಅದಕ್ಕೆ ನಾವೆಲ್ಲರೂ ಏನ್ ಮಾಡ್ತೀವಿ, ಪ್ರತಿ ಹಂತದಲ್ಲಿ ಕೂಡ ನಾವು ಸಹಕರಿಸ್ತೀವಿ, ಅದರಲ್ಲಿ ನಾವು ಕೂಡ ಭಾಗಿದಾರರು. ಹಾಗಾಗಿ ನಾವು ಪ್ರತಿ ನಮ್ಮ ಮಗ ಮಗಳು ತಂದೆ ತಾಯಿ ನಾವು ಯಾರೇ ಇರಲಿ, ನಾವೆಲ್ಲರೂ ಏನು ಮಾಡಬೇಕು, ನಮ್ಮ ನಮ್ಮ ಮಕ್ಕಳನ್ನ, ನಮ್ಮ ನಮ್ಮ ಸಹೋದರರನ್ನ, ನಮ್ಮ ನಮ್ಮ ತಂದೆ ತಾಯಿಗಳನ್ನ ನಾವು ಪ್ರಶ್ನೆ ಮಾಡಬೇಕು. ಸಹೋದರಿಯರೇ ಹಾಗೂ ಶರಣರೇ, ನಾವೆಲ್ಲರೂ ನಾವು ಹೇಗೆ ನಮ್ಮನ್ನು ನಾವು ಪ್ರೀತಿ ಮಾಡಿಕೊಳ್ಳುತ್ತೀವಿಯೋ ಹಾಗೆ ನಮ್ಮ ಪಕ್ಕದವರನ್ನು ಸಹ ನಾವು ಪ್ರೀತಿಸೋಣ, ಅವರನ್ನು ಸಹ ನಾವು ಕಾಳಜಿ ಮಾಡೋಣ.
ನಾನು ಇವತ್ತು sindhanur ಇನಿಂದ ಬರಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಒಂದು ಹುಲ್ಲಿನ ಟ್ರಾಕ್ಟರ್ ಗಾಡಿ ಟ್ರಾಲಿ ತುಂಬ ಹುಲ್ಲು ಏರ್ಕೊಂಡು ಬರ್ತಾ ಇದ್ವಿ, ಬರ್ತಾ ಹೋಗ್ತಾ ಇತ್ತು. ಆ ಗಾಡಿದು ಹಗ್ಗ ಬಿಚ್ಚಿದೆ ಹಿಂದ್ಗಡೆ. ನಮ್ಮಕ್ಕಿಂತ ಮುಂಚಿತವಾಗಿ ಸುಮಾರು ಕಾರುಗಳು ಆ ಗಾಡಿಯನ್ನು ಬಿದ್ದು ಆ ಗಾಡಿ ನುಕ್ಸಾನಾಗಿ, ಒಬ್ಬ ರೈತ ಒಂದು ಗಾಡಿಗೆ ಹುಲ್ಲು ಇರ್ಬೇಕಾಯ್ತಪ್ಪ ಅಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟು ಹುಲ್ಲು ತುಂಬಿರ್ತಾನೆ. ಅದು ಹೋಗ್ತಾ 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 ಹುಲ್ಲು ಬಿದ್ದುಕೊಂಡು ಅದೇ ಮುಂದೆ ಏನಾಗ್ತದ, ಒಂದು ಅನಾಹುತ ಕೇಳತ್ತದ. ನಾವೇನು ಮಾಡಿದ, ಅದನ್ನ ನೋಡಿದ ತಕ್ಷಣ ಗಾಡಿ ತಪ್ಪಿಸಿ ಸೈಡಿಗೆ ಹಾಕಿ, ಇದು ಹಗ್ಗ ಬಿಚ್ಚಿದೆ, ಹಗ್ಗವನ್ನು ಕಟ್ಕೊಳ್ಳಿ ಅಂತಂದಾಗ ಎಚ್ಚರಿಸಿದಾಗ ಆ ಮನುಷ್ಯ ಗಾಡಿಯನ್ನು ಸೈಡಿಗೆ ಹಾಕಿ ಹಗ್ಗವನ್ನು ಕಟ್ಟಿಕೊಳ್ಳೋಕಷ್ಟರಿಂದ ನಾವು ಬಂದ್ವಿ. ಈ ಒಂದು ಸನ್ನಿವೇಶ ನಾನು ಹೇಗೆ ಹೇಳ್ತೀನಿ ಅಂದ್ರೆ, ನಮಗೆ ಇನ್ನೊಬ್ಬರ ಮೇಲೆ ಕಾಳಜಿನಿಲ್ಲ, ಇನ್ನೊಬ್ಬರ ಮೇಲೆ ನಮಗೆ ಪ್ರೀತಿ ಇಲ್ಲ. ನಾವು ಪಾಸ್ ಆಗ್ಬಿಟ್ರೆ ಸಾಕು, ನಾವು ಹೋಗ್ಬಿಟ್ರೆ ಸಾಕು, ಯಾರು ಹೆಂಗನಿರ್ಲಿ. ನಾವು ಮೊದಲು ಮಾನವರು, ನಾವು ಯಾರೇ ಏನೇ ಇರಲಿ ಮೊದಲು ನಾವೆಲ್ಲ ಮಾನವರು. ಮಾನವರು ಮಾನವರನ್ನು ನಾವು ಪ್ರೀತಿಸಬೇಕು, ಮಾನವರು ಮಾನವರನ್ನು ಗೌರವಿಸಬೇಕು. ನಮ್ಮಲ್ಲಿ ಮಾನವೀಯತೆ ಇರಬೇಕು. ನಮ್ಮಲ್ಲಿ ಮಾನವೀಯತೆ ಇಲ್ಲ ಅಂದ್ರೆ ನಾವು ಮಾನವರಲ್ಲ. ಈಗ ನೀವೆಲ್ಲರೂ ನೋಡಿರ್ತೀರಿ, ಬಸ್ಸುಗಳ ಮೇಲೆ ಹಿಂದ್ಗಡೆ ಬೋರ್ಡ್ ಹಾಕಿರ್ತಾರ, ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತೇಳಿ. ಅದು ಏನಕ್ಕೆ ಅಂತಂದ್ರೆ, ಬರ್ತಕ್ಕಂಥ ದನ ಕರಗಳನ್ನ ನಾಯಿ ನರಿಗಳ ಮೇಲೆ ನೀವು ಹೊಡೆದುಕೊಂಡು ಹೋಗಬೇಡಿ ಅಂತೇಳಿ. ನಾನು ಆಲೋಚನೆ ಮಾಡಿದೆ, ಈಗೇನ್ ಮಾಡ್ಬೇಕಂದ್ರೆ ಪ್ರಾಣಿಗಳ ಮೇಲೆ ದಯೆ ಇರಲಿಲ್ಲ, ಮನುಷ್ಯರ ಮೇಲೆ ದಯೆ ಇರಲ್ಲ ಅಂತ ಹೇಳಿ ಕೇಸಿ ನಾವು ಬಸ್ಸುಗಳ ಮೇಲೆ ವಾಹನಗಳ ಮೇಲೆ ಬೋರ್ಡ್ ಹಾಕ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಎಷ್ಟೋ ಸಿಟಿಗಳಲ್ಲಿ ಎಷ್ಟೋ ನೋಡ್ತೀರಿ, ದಿನ ಬೆಳಗ್ಗೆದ್ರೆ ಅಲ್ಲಿ ಆಕ್ಸಿಡೆಂಟ್ ಆಯ್ತು, ಇಲ್ಲಿ ಆಕ್ಸಿಡೆಂಟ್ ಆಯ್ತು, ಅವ್ರು ಸತ್ರು ಇವ್ರು ಸತ್ರು. ಏನಕ್ಕೆ ಇದಾಗ್ತಿದೆ ಅಂದ್ರೆ, ನಮಗೆ ನಾವಷ್ಟೇ ಬದುಕಿದ್ರೆ ಸಾಕು, ಇನ್ನೊಬ್ಬರು ಹೆಂಗನಿರ್ಲಿ, ನಾವಷ್ಟೇ ಚೆನ್ನಾಗಿದ್ರೆ ಸಾಕು, ಇನ್ನೊಬ್ಬರು ಹೆಂಗನಿರ್ಲಿ. ನಾನ್ ಗಾಡಿ ತಗೊಂಡು ಪಾಸ್ ಆಗ್ಬಿಟ್ರೆ ಸಾಕು, ಅಲ್ಲಿಂದ ಅಡ್ಡ ಬರೋ ಗಾಡಿ ಬಂದ್ರೆ ನಾನು ಅಡ್ಡ ಹೋದ್ರೆ ಮುಂದೆ ಗಾಡಿ ಪಾಸ್ ಆಗಲ್ಲ, ಅದು ನಮ್ಗೆ ಬೇಕಾಗಿಲ್ಲ, ನಾನು ಒಬ್ಬನು ಹೋಗ್ಬಿಟ್ರೆ ಸಾಕಪ್ಪ. ಈ ಭಾವನೆ ನಮ್ಮಲ್ಲಿ ಇರಬಾರ್ದು. ಇದನ್ನ ನಾವು ನಮ್ಮ ಮಕ್ಕಳಿಗೆ ಕಲಿಸ್ಕೊಡ್ಬೇಕು. ನಾವು ಬದುಕೋದ್ರ ಜೊತೆಗೆ, ನಾನು ಬದುಕೋದ್ರ ಜೊತೆಗೆ ನಾವೆಲ್ಲರೂ ಬದುಕಬೇಕು, ಇನ್ನೊಬ್ಬರನ್ನ ನಾವು ಬದುಕಲು ಬಿಡಬೇಕು. ಆವಾಗ ಮಾತ್ರ ಈ ಒಂದು ಮಾನವ ಜನ್ಮ ಸಾರ್ಥಕ ಆದದ ಅಂತ ಹೇಳಿ ನನ್ನ ಒಂದು ಈ ಒಂದು ವೇದಿಕೆ ಕರೆಸಿ ನನಗೆ ಸನ್ಮಾನಿಸಿ ನನಗೆ ಇಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ಒಂದು ಮಠದ ಎಲ್ಲ ಸಕಲ ಸದ್ಭಕ್ತರಿಗೆ ನಾನು ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.